ಬೆಂಗಳೂರಿನ ಜಯನಗರದ ಶಾಲಿನಿ ಮೈದಾನದಲ್ಲಿ ರಕ್ಷಾ ಫೌಂಡೇಷನ್ ವತಿಯಿಂದ 13ನೇ ವರ್ಷದ ಸಹಸ್ರನಾಮ ಪೂಜಾ ಕಾರ್ಯಕ್ರಮ ನಡೆಯಿತು. ಇದೇ ವೇಳೆ ಮಂತ್ರಾಲಯ ಮಠದ ಸುಬುಧೇಂದ್ರ ತೀರ್ಥ ಶ್ರೀಗಳು ಆಶೀರ್ವಚನ ಕಾರ್ಯಕ್ರಮವನ್ನು ಆಯೋಜಿಸಿದರು. ಲೋಕ ಕಲ್ಯಾಣಕ್ಕಾಗಿ 5,000 ಸುಮಂಗಲಿಯರಿಂದ ಶ್ರೀ ಲಲಿತ ಸಹಸ್ರನಾಮ ಪೂಜಾ ಕಾರ್ಯಕ್ರಮ ವಿಶೇಷವಾಗಿ ನೆರವೇರಿಸಿದರು. ಮಂತ್ರಾಲಯ ಮಠದ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಗಳು ಗಿಡ ನೆಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಇವರೊಂದಿಗೆ ಜಯನಗರ ಕ್ಷೇತ್ರದ ಶಾಸಕ ಮತ್ತು ಕಾರ್ಯಕ್ರಮದ ಆಯೋಜಕರಾಗಿರುವಂಥ CK Ramamurthy, ನಟಿ ಹಾಗೂ ರಾಜ್ಯ ಬಿಜೆಪಿಯ ಉಪಾಧ್ಯಕ್ಷೆ ಮಾಳವಿಕಾ, ಶಾಸಕರಾಗಿರುವಂಥ ಸತೀಶ್ ರೆಡ್ಡಿ, ಬಿಬಿಎಂಪಿ ಮಾಜಿ ಸದಸ್ಯ ನಾಗರತ್ನ ರಾಮಮೂರ್ತಿ ಭಾಗಿಯಾಗಿದ್ದರು. ಇದೇ ವೇಳೆ ನ್ಯಾಯಮೂರ್ತಿ ಅರವಿಂದ ಕುಮಾರ್ ಅವರ ಧರ್ಮಪತ್ನಿ ಭಾವಗೀತೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಯಾರು ಇಶ್ಯೂ ಮಾಡ್ತಾ ಇದ್ದಾರೆ ಅವ್ರು ಬಿಟ್ಟು ಒಬ್ಬೊಬ್ಬರು ಸಾಕು, ನಾಲ್ಕು ನಾಲ್ಕು ಜನ ಬೇಕಾಗಿಲ್ಲ. ದಯವಿಟ್ಟು ನಾವೇ ಗೊಂದಲ ಮಾಡ್ಕೊಳ್ತಾ ಇದ್ದೀವಿ. ಧನ್ಯವಾದ. ಈ ಕಡೆ, ಈ ಕಡೆ.
ಜಯನಗರ ಕ್ಷೇತ್ರದ ಶಾಸಕರು ಹಾಗೆ ರಕ್ಷಾ ಫೌಂಡೇಶನ್ನ ಸಂಸ್ಥಾಪಕರಾಗಿರುವಂತಹ CK Ramamurthy ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಮಾತನಾಡೋಣ. ಹಲೋ ಸರ್, ಮೊದಲನಾಗಿ ಇಂತಹ ಒಂದು ಧಾರ್ಮಿಕ ಕಾರ್ಯಕ್ರಮದ ಆಯೋಜನೆಯನ್ನ ಮಾಡಿದ್ದೀರಾ, ಈ ತಯಾರಿ ಹೇಗಿತ್ತು ಸರ್?
ಕಾರ್ಯಕ್ರಮ ಕಳೆದ 3 ತಿಂಗಳಿಂದ ಒಂದು ಮೀಟಿಂಗ್ ಸೇರಿ ಪೂರ್ವಭಾವಿ ಸಭೆಯನ್ನು ಮಾಡ್ತೀವಿ. ಯಾಕೆಂದರೆ ಸುಮಾರು 3-4 ಸಾವಿರ ಜನ ಏನು ಮಹಿಳೆಯರು ಬಂದು ಈ ಕಾರ್ಯಕ್ರಮವನ್ನು ಮಾಡ್ತಾರೆ, ಯಾವುದು ಅವಘಡಗಳಾಗಬಾರ್ದು ಅಂತ ನಾವೇನು ಮಾಡ್ತೀವಿ ಅಂದರೆ ಭಾಳ ಎಲ್ಲ ಅಧಿಕಾರಿಗಳಾಗಿರ್ಬೋದು, ಸ್ವಯಂ ಸೇವಕರು ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ಕಾರ್ಯಕ್ರಮಕ್ಕೆ ಭಾಳ ಒಂದು ಒಳ್ಳೆಯ ಕಾರ್ಯಕ್ರಮ. ಯಾಕೆ ಲಲಿತಾ ದೇವಿಗೆ ನಾವು ಸಹಸ್ರನಾಮ ಕಾರ್ಯಕ್ರಮಗಳು ಮಾಡೋ ದೃಷ್ಟಿಯಿಂದ ಇವತ್ತು ಪರಮಪೂಜ್ಯ ಮಂತ್ರಾಲಯ ಸ್ವಾಮೀಜಿ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದರು. ಮತ್ತು ನಮ್ಮ ಭಾರತ ಸರ್ಕಾರದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಅರವಿಂದ್ ಕುಮಾರ್ ಅವರು ಬಂದಿದ್ದರು. ಅನೇಕ ಗುರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಸಾಕ್ಷಿಯಾಗಿ ಬಂದು ಕೆಲವರಿಗೆ ಆಶೀರ್ವಾದವನ್ನು ಕೂಡ ಮಾಡಿದ್ದಾರೆ. ಅಂದರೆ ಇದು ಅದ್ಭುತವಾದ ಕಾರ್ಯಕ್ರಮ ಮಾಡೋ ಉದ್ದೇಶ ಎಲ್ಲರಿಗೂ ಒಳ್ಳೆಯದಾಗಲಿ. ಇಲ್ಲಿ ಬಡವರು ಸಾಹುಕಾರರು ಅಂತಲ್ಲ, ಇಲ್ಲಿ ಕನಿಷ್ಠ ಜನ ಅಂದರೆ ಬಡ ಬಡ ಕುಟುಂಬದವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು, ಸಂಸ್ಕಾರವನ್ನು ಕಲ್ತ್ಕೋಬೇಕು, ನಮ್ಮ ಜೊತೆ ಸೇರ್ಕೋಬೇಕು ಅಂತ ದೃಷ್ಟಿಯಿಂದ ಎಲ್ಲರೊಟ್ಟಿಗೆ ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಆ ದೃಷ್ಟಿಯಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ಕೇಳ್ತೀವಿ.
ಇನ್ನು ಪ್ರಸ್ತುತ ಕಾಲಘಟ್ಟದಲ್ಲಿ ಈ ಧಾರ್ಮಿಕತೆ ಅನ್ನೋದು ಎಲ್ಲೋ ಒಂದ್ ರೀತಿ ಮರೆಮಾಚ್ತಾ ಇದೆ ಅಂತ ಹೇಳ್ಬೋದು. ಇಂತಹ ಸಂದರ್ಭದಲ್ಲಿ ಈ ರೀತಿ ಆಚಾರ ಧರ್ಮ ವಿಚಾರವನ್ನ ಸಾರುವಂತಹ ನಿಜಕ್ಕೂ ಈ ವೇದಿಕೆ ಪೂರಕವಾಗಿದೆ. ಇದ್ರ ಬಗ್ಗೆ ಹೇಳೋದಾದ್ರೆ
ನಮ್ಮ ಸಂಸ್ಕಾರ ಉಳಿಬೇಕು ಅಂದರೆ ಇಂಥ ಪೂಜೆಗಳು, ಜಪತಪಗಳು ಈ ಕಾರ್ಯಕ್ರಮದಲ್ಲಿ ಆಗ್ತಾ ಇರಬೇಕು. ಯಾಕೆಂದರೆ ಇವತ್ತು ಮಹಿಳೆಯರು ಯಾವ ಥರ ನಾವು ಪೂಜನೀಯ ಸ್ಥಾನದಲ್ಲಿ ನಾವು ನೋಡ್ತೀವಿ, ಆವಾಗ ಆ ಪೂಜನೀಯ ಏನು ನಾವು ದೇವರನ್ನ ಕರೆಸಿ ಇವತ್ತು ಎಲ್ಲ ಮಹಿಳೆಯರು ಏಕಕಾಲದಲ್ಲಿ ಲಲಿತಾ ಸಹಸ್ರ ಮಾಡ್ತಾ ಇರೋದು ಕೂಡ ಒಳ್ಳೆಯ ಒಂದು ನಮ್ಮ ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಇದು. ಆ ದೃಷ್ಟಿಯಿಂದ ಇಡೀ ಜಯನಗರ ಒಂದೇ ಅಲ್ಲ, ಸುತ್ತಮುತ್ತ ಜನ ಕೂಡ ಇವತ್ತು ಬಂದು ಸಾಕ್ಷಿಯಾಗಿದ್ದಾರೆ. ಒಳ್ಳೆಯ ಒಂದು ಕಾರ್ಯಕ್ರಮ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಿ. ಎಲ್ಲ ಕೂಡ ಮಕ್ಕಳಿಗೋಸ್ಕರ ಕಾರ್ಯಕ್ರಮವನ್ನು ಮಾಡ್ತಾರೋ ದೃಷ್ಟಿಯಿಂದ ಸುಮಾರು ಸಾವಿರಾರು ಜನ ಮಕ್ಕಳು ಬರ್ತಾರೆ. ಆವಾಗ ಬಂದು ಇಲ್ಲಿ ಬರುವಂಥವ್ರು ದೊಡ್ಡ ದೊಡ್ಡ ಕಾನ್ವೆಂಟ್ ಮಕ್ಕಳಲ್ಲ, ಬರೋರೆಲ್ಲ ಬಡ ಮಕ್ಕಳು ಬರೋ ದೃಷ್ಟಿಯಿಂದ ಅವ್ರಿಗೆಲ್ಲ ನಾವು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತೀವಿ ನಾವು.
ಬಡ ಮಧ್ಯಮ. ಓಕೆ, ಕೊನೆಯದಾಗಿ ಸರ್, ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮ ಆಯೋಜನೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ? ಜೊತೆಗೆ ಇವತ್ತು ನಡೆದಂತಹ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಹಿಳೆಯರು ಭಾಗಿಯಾಗಿದ್ರು, ಈ ಕುರಿತು ಹೇಳೋದಾದ್ರೆ?
ಕಳೆದ 13 ವರ್ಷದಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಧನ್ಯವಾದಗಳಮ್ಮ.
Okay sir, thank you sir, thank you so much. Yes, ನೋಡಿದ್ರಲ್ವಾ, ಇದಿಷ್ಟು ಶಾಸಕರಾದಂತಹ CK Ramamurthy ಅವರ ಮಾತು. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆಗೆ ದಿವ್ಯಶ್ರೀ ದಾಸ್.